ಹಾಯ್ ಫ್ರೆಂಡ್ಸ್, ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಟಾಟಾ ಸ್ಕೈನವರು ಇತ್ತೀಚೆಗಷ್ಟೇ ಕಾಂಬೋ ಪ್ಯಾಕ್ ಮತ್ತು ಆ್ಯಡ್ ಆನ್ ಪ್ಯಾಕ್ಗಳನ್ನು ಇಂಟ್ರೊಡ್ಯೂಸ್ ಮಾಡಿದ್ರು. ಅದನ್ನು ನಮ್ಮ ಹಿಂದಿನ ವಿಡಿಯೋಗಳಲ್ಲಿ ಚೆಕ್ ಮಾಡ್ಬೋದು. ಅದರ ಲಿಂಕ್ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿದೆ. ಈಗ ಹೊಸ ಸ್ಮಾರ್ಟ್ ಪ್ಯಾಕ್ಗಳನ್ನು ಟಾಟಾ ಸ್ಕೈನವರು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಈ ಪ್ಯಾಕ್ಗಳನ್ನು Regional language ಆಧಾರದಲ್ಲಿ ಕ್ಲಾಸಿಫೈ ಮಾಡಿದ್ದಾರೆ. ಹಾಗಿದ್ರೆ ಬನ್ನಿ ತಿಳಿಯೋಣ. ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ಲೇಟೆಸ್ಟ್ ಟೆಕ್ನಾಲಜಿ ವಿಡಿಯೋಗಳನ್ನು ನೋಡ್ಬೋದು. ಟಾಟಾ ಸ್ಕೈನವರು ಹೊಸ ಹನ್ನೊಂದು ಸ್ಮಾರ್ಟ್ ಪ್ಯಾಕ್ಗಳನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಈ ಪ್ಯಾಕ್ಗಳನ್ನು Regional language wise classify ಮಾಡಿದ್ದಾರೆ. ಈ ಎಲ್ಲ ಸ್ಮಾರ್ಟ್ ಪ್ಯಾಕ್ಗಳನ್ನು ಜಸ್ಟ್ ಒಂದು ಸಿಂಗಲ್ ಕ್ಲಿಕ್ನಲ್ಲಿ ಸೆಲೆಕ್ಟ್ ಮಾಡ್ಬೋದು. ನೀವೀಗ ನೋಡ್ತಾ ಇದ್ದೀರಾ ಟಾಟಾ ಸ್ಕೈನವರ ವೆಬ್ಸೈಟ್ನಲ್ಲಿ. ಇದರಲ್ಲಿ ಮೆನು ಬಟನ್ ಅನ್ನ ಕ್ಲಿಕ್ ಮಾಡಿದ್ದೀನಿ. ನಂತರ ಇದರಲ್ಲಿ ಪ್ಯಾಕ್ಸ್ನ ಸೆಲೆಕ್ಟ್ ಮಾಡಿದ್ದೀನಿ. ಅದರಲ್ಲಿ ಕ್ಯೂರೇಟೆಡ್ ಪ್ಯಾಕ್ಸ್ನ ಸೆಲೆಕ್ಟ್ ಮಾಡಿದ ನಂತರ SMART packs ಕಾಣಿಸುತ್ತೆ. ಅದನ್ನು ಕ್ಲಿಕ್ ಮಾಡಿದಾಗ ನಿಮಗೆ ಹೊಸ ಪ್ಯಾಕೇಜ್ಗಳು ಕಾಣಿಸ್ತವೆ. ಅದರಲ್ಲಿ ಯಾವ್ಯಾವ ಪ್ಯಾಕ್ಗಳಿದಾವೆ ಅನ್ನೋದನ್ನ ನೀವಿಲ್ಲಿ ನೋಡ್ಬೋದು. ಹಾಗೇನೆ ಎಷ್ಟು ಚಾನಲ್ಗಳಿದಾವೆ ಹಾಗೂ ಅದರ ಡೀಟೇಲ್ಸ್ ಅನ್ನ ನೀವಿಲ್ಲಿ ನೋಡ್ಬೋದು. ಇದರಲ್ಲಿ ಫಸ್ಟ್ ಇನ್ಸ್ಟ್ರಕ್ಷನ್ಸ್ ಒಂದಿದೆ, ಏನಂತಂದ್ರೆ ಯಾವಾಗ ಬೇಕಿದ್ರೂ ಚಾನಲ್ಗಳು ಮತ್ತು ಅದರ ಪ್ರೈಸ್ಗಳು ಚೇಂಜ್ ಆಗ್ಬೋದು ಅಂತ ಇದೆ. ಹಾಗೇನೆ ಇದರಲ್ಲಿ ಮೊದಲನೇ ಪ್ಯಾಕೇಜನ್ನ ನೀವಿಲ್ಲಿ ನೋಡ್ತಾ ಇದ್ದೀರಾ, ಹಿಂದಿ ಸ್ಮಾರ್ಟ್ ಪ್ಯಾಕ್. ಇದಕ್ಕೆ D R P, N C F ಮತ್ತೆ ಟ್ಯಾಕ್ಸ್ ಸೇರಿ ಇನ್ನೂರ ನಲವತ್ತೊಂಬತ್ತು ರೂಪಾಯಿ ಆಗುತ್ತೆ. ಹಾಗೂ ಇದರಲ್ಲಿ ಎಸ್ ಡಿ ಚಾನಲ್ಗಳು ಎಷ್ಟು ಸೆಲೆಕ್ಟ್ ಆಗಿದ್ದಾವೆ ಅನ್ನೋದನ್ನ ತೋರಿಸ್ತಾ ಇದೆ. ಹಾಗೇನೆ ಎರಡನೇದಾಗಿ ಪಂಜಾಬಿ ಸ್ಮಾರ್ಟ್ ಪ್ಯಾಕ್, ಇದಕ್ಕೆ ಇನ್ನೂರ ನಲವತ್ತೊಂಬತ್ತು ರೂಪಾಯಿ ಆಗುತ್ತೆ. ಹಾಗೂ ಯಾವ್ಯಾವ ಚಾನಲ್ಗಳಿದಾವೆ ಅಂತ ನೀವಿಲ್ಲಿ ನೋಡ್ಬೋದು. ಹಾಗೇನೆ ಮುಂದೆ ಹೋಗ್ತಾ ಹೋದ್ರೆ ಗುಜರಾತಿ ಸ್ಮಾರ್ಟ್ ಪ್ಯಾಕ್, ಇದಕ್ಕೆ ಇನ್ನೂರ ನಲವತ್ತೊಂಬತ್ತು ರೂಪಾಯಿ ಆಗುತ್ತೆ. ಅದಾದ ನಂತರ ಬೆಂಗಾಳಿ, ಒಡಿಯಾ, ಮರಾಠಿ ಈ ಎಲ್ಲ ಪ್ಯಾಕ್ಗಳನ್ನ ನೀವಿಲ್ಲಿ ನೋಡ್ಬೋದು. ಇದಾದ ನಂತರ ಸೌತ್ ಇಂಡಿಯಾದ ತೆಲುಗು ಸ್ಮಾರ್ಟ್ ಪ್ಯಾಕ್ ಅನ್ನ ನೀವಿಲ್ಲಿ ನೋಡ್ತಾ ಇದ್ದೀರಾ, ಇದಕ್ಕೆ ಇನ್ನೂರ ನಲವತ್ತೊಂಬತ್ತು ರೂಪಾಯಿ ಆಗುತ್ತೆ. ಒಟ್ಟು ಇದರಲ್ಲಿ ಹತ್ತು ಚಾನಲ್ಗಳಿದಾವೆ. ನಂತರ ತಮಿಳ್ ಸ್ಮಾರ್ಟ್ ಪ್ಯಾಕ್, ಇದರಲ್ಲಿ ಹತ್ತು ಚಾನಲ್ಗಳಿದಾವೆ, ಇದಕ್ಕೂ ಕೂಡ ಇನ್ನೂರ ನಲವತ್ತೊಂಬತ್ತು ರೂಪಾಯಿ ಆಗುತ್ತೆ. ಇದಾದ ನಂತರ next pack Kannada smart pack, ಇದಕ್ಕೆ D R P, N C F ಮತ್ತೆ ಟ್ಯಾಕ್ಸ್ ಸೇರಿ ಇನ್ನೂರ ನಲವತ್ತೊಂಬತ್ತು ರೂಪಾಯಿ ಆಗುತ್ತೆ. ಇದರಲ್ಲಿ ಒಟ್ಟು ಒಂಬತ್ತು ಎಸ್ ಡಿ ಚಾನೆಲ್ಗಳು ಇದಾವೆ. ಆ ಚಾನೆಲ್ಗಳು ಯಾವ್ದ್ಯಾವ್ದು ಅನ್ನೋದನ್ನ ನೀವಿಲ್ಲೇ ನೋಡ್ಬೋದು. ಅದರಲ್ಲೂ ಮುಖ್ಯವಾಗಿ ಜೀ Kannada, ಕಲರ್ಸ್ Kannada, ಉದಯ ಟಿವಿಯನ್ನ ನೋಡ್ಬೋದು. ಹಾಗೂ ಇದರಲ್ಲಿ ಒಂದು ಕಿಡ್ಸ್ ಚಾನೆಲ್ ಕೂಡ ಇದೆ. ಇದಾದ ನಂತರ ನೀವಿಲ್ಲಿ ನೋಡ್ಬೋದು ಮಲಯಾಳಂ ಸ್ಮಾರ್ಟ್ ಪ್ಯಾಕ್. ಹಾಗೇನೆ ಕಡೆಯದಾಗಿ ಹಿಂದಿ ಬಚತ್ ಪ್ಯಾಕ್, ಇದು ನೂರ ಎಪ್ಪತ್ತೊಂಬತ್ತು ರೂಪಾಯಿ ಆಗುತ್ತೆ. ಇದರಲ್ಲಿ ಮೂವತ್ತೊಂದು ಚಾನೆಲ್ಗಳಿದ್ದಾವೆ, ಅವುಗಳನ್ನ ನೀವಿಲ್ಲಿ ನೋಡ್ಬೋದು. ಈ ಎಲ್ಲ ಪ್ಯಾಕ್ಗಳನ್ನ ಹೊಸದಾಗಿ ಅಪ್ಡೇಟ್ ಮಾಡಿದ್ದಾರೆ. ಹಾಗೂ ಇದರಲ್ಲಿ ಮೊಟ್ಟ ಮೊದಲ ಬಾರಿಗೆ D R P, N C F ಮತ್ತೆ ಟ್ಯಾಕ್ಸ್ ಕೂಡ ಸೇರಿದೆ. ಹಾಗೆ ಇದರಲ್ಲಿ ಎಫ್ ಟಿ ಎ ಚಾನಲ್ಗಳು ಕೂಡ ಸಿಗ್ತಾ ಇದ್ದಾವೆ. ಓಕೆ ಫ್ರೆಂಡ್ಸ್, ಈ ಹೊಸ ಪ್ಯಾಕ್ಗಳೊಂದಿಗೆ ನಿಮಗೆ ಮಿನಿ ಡಿಸ್ಟ್ರಿಬ್ಯೂಷನ್ ಫ್ಯಾಮಿಲಿ ಪ್ಯಾಕ್ಸ್ ಬೇಕು ಅಂತ ಅಂದ್ರೆ ನಮ್ಮ ಹಿಂದಿನ ವಿಡಿಯೋದಲ್ಲಿ ನೋಡ್ಬೋದು. ಹಾಗೇನೆ ಟಾಟಾ ಸ್ಕೈನವರ ಉಳಿದ ಎಲ್ಲ ಪ್ಯಾಕೇಜ್ಗಳನ್ನ ತಿಳಿಬೇಕಾದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಮೆಂಟ್ ಸೆಕ್ಷನ್ ಅಲ್ಲಿ ಅದರ ಲಿಂಕ್ ಇದೆ, ನೀವಲ್ಲಿ ಚೆಕ್ ಮಾಡ್ಬೋದು. ಹಾಗಿದ್ರೆ ಮುಂದಿನ ಹೊಸ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್.